ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು, ದೋಷರಾಶಿ ನಾಶ ಮಾಡೋ ಶ್ರೀಶ ಕೇಶವ. ಹುಸಿಯ ನಾಡಿ ಹೊಟ್ಟೆ ಹೊರೆವ ವಿಷಯದಲ್ಲಿ ರಸಿಕನಾದೆ, ಹುಸಿಗೆ ಹಾಕದಿರೋ ಎನ್ನ ಹೃಷಿಕೇಶನೇ. ಇಲ್ಲಿ ಪರಮಾತ್ಮನ ಹೃಷಿಕೇಶ ರೂಪ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಸರ್ವಸಾಮಾನ್ಯವಾಗಿ ಮನುಷ್ಯ ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯಗಳು, ಮನುಷ್ಯನ ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯಗಳು ಬಾಹ್ಯ ವಿಷಯದಲ್ಲಿ ಯಾವಾಗಲೂ ಆಸಕ್ತವಾಗಿರುತ್ತವೆ. ಮನಸ್ಸು ಮತ್ತು ಇಂದ್ರಿಯಗಳ ಮುಖಾಂತರ ತನಗೆ ಬೇಕಾದ ಬಯಕೆಗಳನ್ನು ಮನುಷ್ಯ ಪೂರೈಸಿಕೊಳ್ತಾನೆ. ಮನುಷ್ಯನ ಶರೀರ ಭೌತಿಕ ಶರೀರ, ಇದು ಕಲಿಯುಗ ಅನ್ನಗತ ಪ್ರಾಣವಾಗಿದೆ. ಹೀಗಾಗಿ ಪ್ರತಿಯೊಬ್ಬನೂ ತನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳಲು ಪ್ರಯತ್ನ ಮಾಡ್ತಾ ಇರ್ತಾನೆ. ಇದು ಅನಿವಾರ್ಯವಾಗಿದೆ. ಅದಕ್ಕೆ ದಾಸರು ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಏಣು ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ ಅಂತ ಹೇಳಿದ್ದಾರೆ. ಹೊಟ್ಟೆ ತುಂಬಿಸಿಕೊಳ್ಳುವುದು ಅನಿವಾರ್ಯವಾಗಿದ್ದರೂ ಕೆಲವರು ಪ್ರಾಮಾಣಿಕವಾಗಿ ಪ್ರಯತ್ನಪಟ್ಟು ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ತಾರೆ. ಆದರೂ ಕೆಲವು ಜನ ಆಶೆಗೆ ಬಿದ್ದು ಸುಳ್ಳು ಹೇಳಿ ಮೋಸ ಮಾಡಿ ತಮ್ಮ ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ ಇದ್ದಾರೆ. ಇದು ಮಹಾಪಾಪದ ಕೆಲಸ. ಆದರೆ ಆಶೆ ಇದು ಹುಟ್ಟುಗುಣ. ಈಗ ತನ್ನ ಯೋಗ್ಯತೆಗಿಂತ ಹೆಚ್ಚಾಗಿ ಪಡೆಯಲು ಮನುಷ್ಯ ಏನು ಮಾಡ್ತಾನೆ ಅಂದರೆ ಸುಳ್ಳು ಹಾಗೂ ಮೋಸದ ದಾರಿಯನ್ನು ಅವಲಂಬಿಸ್ತಾನೆ.
ಎಂದಿಗೂ ಇದು ಯೋಗ್ಯವಲ್ಲ, ಸರ್ವತಾ ಹಾಗೆ ಮಾಡಬಾರ್ದು. ಆದ್ದರಿಂದಾಗಿ ಇಲ್ಲಿ ಪರಮಾತ್ಮನ ಹೃಷಿಕೇಶ ರೂಪನಾಗಿರುವಂತಹ ಪರಮಾತ್ಮನಿಗೆ ಅನುಗ್ರಹಿಸಪ್ಪ, ನಾನು ಇಂತಹ ಮೋಸಗಳಿಂದ ಹೊಟ್ಟೆ ತುಂಬಿಸಿಕೊಂಡು ಕಾಮ ಮತ್ತು ಮೋಹದ ಮಾಯೆಯಲ್ಲಿ ಬಿದ್ದು ನನ್ನ ಜನ್ಮವನ್ನು ಹಾಳಿ ಮಾಡಿಕೊಳ್ಳಲು ನನಗಿಷ್ಟ ಇಲ್ಲ ಪರಮಾತ್ಮ. ಏಕೆಂದರೆ ಒಮ್ಮೆ ಆ ದಾರಿಗೆ ಹೋದರೆ ಆ ವಿಷಯ ಸುಖದಲ್ಲಿ ಆಸಕ್ತನಾಗಿ ಭಗವಂತನ ಮರೆತುಬಿಡ್ತಾನೆ. ಅದಕ್ಕೋಸ್ಕರ ಹೇಳ್ತಾರೆ, ಆಸಕ್ತನಾಗದೆ ಪರಮಾತ್ಮನ ಅನುಗ್ರಹವನ್ನು ಪಡೆದು ಮೋಕ್ಷವನ್ನು ಪಡೆಯಲು ನಮಗೆ ಪರಮಾತ್ಮ ಹುಟ್ಟಿಸಿದ್ದ.
ಅದು ಸೀರೆ.
ಅದಕ್ಕೆ ಹೇಳಿದ್ರು, ಮಾನವ ಜನ್ಮ ದೊಡ್ಡದು, ಇದು ಹಾಳಿ ಮಾಡಿಕೊಳ್ಳಬೇಡಪ್ಪ. 84 ಲಕ್ಷ ಯೋನಿ ದಾಟಿ ಬಂದ ಮೇಲೆ ಈ ಮಾನವ ಜನ್ಮ ಬರುತ್ತೆ. ಅಂತಹ ಮಾನವ ಜನ್ಮ ಬಂದಾಗ ಹೊಟ್ಟೆಗೋಸ್ಕರ ಸುಳ್ಳು ಹೇಳಿ ವಿಷಯದಲ್ಲಿ ರಸಿಕನಾಗಿ ಈ ರೀತಿ ಮಾಡಬೇಡ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಕನಕದಾಸರು ಪರಮಾತ್ಮನಿಗೆ ಎರಡು ಬೇಡಿಕೆಗಳನ್ನಿಟ್ಟಿದ್ದಾರೆ. ಪರಮಾತ್ಮ, ಸುಳ್ಳು ಮೋಸಗಳಿಂದ ನನ್ನನ್ನು ಹೊಟ್ಟೆ ತುಂಬಿಸಿಕೊಳ್ಳುವಂತೆ ನನಗೆ ಪ್ರೇರಿಸಬೇಡಪ್ಪ ಪರಮಾತ್ಮ. ಅಜಾಮಿಳನ ಕಥೆಯನ್ನು ಕೇಳಿದಿರಿ. ಅಜಾಮಿಳನಂತೆ ವಿಷಯ ಸುಖದಲ್ಲಿ ಆಸಕ್ತರಾಗಿ ನಿನ್ನನ್ನು ಮರೆಯೋದು ಬೇಡಪ್ಪ. ಯಾಕೆ ಅಂದರೆ ಮನುಷ್ಯ ಜನ್ಮ ಬಂದಾಗ ನಾಲಿಗೆ ಇರುವಾಗ ಆ ನಾಲಿಗೆಯಿಂದ ಸುಳ್ಳು ಮಾತುಗಳನ್ನಾಡಿ ಹರಟೆಯನ್ನು ಹೊಡೆದು ಜೀವನವನ್ನು ಹಾಳು ಮಾಡಿಕೊಳ್ಳಿ. ಯಾಕೆಂದರೆ 84 ಲಕ್ಷ ಯೋನಿ ದಾಟಿದ ಮೇಲೆ ಈ ಮಾನವ ಜನ್ಮ ಬರುತ್ತೆ. ಅಂತಹ ಮಾನವ ಜನ್ಮ ಬಂದಾಗ ಇಲ್ಲಿ ಪ್ರಾರ್ಥನೆ ಅದಕ್ಕೋಸ್ಕರ ಮಾಡ್ಕೋತಾ ಇದ್ದಾರೆ. ಹುಸಿಯ ನಾಡಿ ಹೊಟ್ಟೆ ಹೊರೆಯುವ ವಿಷಯದಲ್ಲಿ ರಸಿಕನಾದೆ, ಹುಸಿಗೆ ಹಾಕದಿರೋ ಹೃಷಿಕೇಶನೇ. ಅಪ್ಪ ಹೃಷಿಕೇಶ, ನಿನಗೆ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ ಪರಮಾತ್ಮ. 84 ಲಕ್ಷ ಯೋನಿ ದಾಟಿ ಬಂದ ಮೇಲೆ ಈ ಮನುಷ್ಯ ಜನ್ಮ ಬಂದಿದೆ.
ಮತ್ತೆ ಇಲ್ಲಿ ತಪ್ಪು ನಾನು ಮಾಡಿದರೆ ಮತ್ತೆ ಆ ಕಡೆ ಹೋದರೆ ಮನುಷ್ಯ ಜನ್ಮದು ಬಹಳ ಕಷ್ಟ. ಮಾನವ ಜನ್ಮ ದೊಡ್ಡದು, ಇದು ಹಾಳು ಮಾಡಿಕೊಳ್ಳಲೇಬೇಡಿ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ನಿನಗೆ ಪ್ರಾರ್ಥನೆ ಮಾಡ್ಕೊಳ್ತೇನೆ ಪರಮಾತ್ಮ, ನನಗೆ ಹುಸಿಗೆ ಹಾಕಬೇಡಪ್ಪ, ಸುಳ್ಳಿಗೆ ಹಾಕಬೇಡ ಅಂತ ಹೇಳ್ತಾರೆ. ಇಲ್ಲೊಂದು ಪ್ರಶ್ನೆ ಇದೆ. ಆ ಪ್ರಶ್ನೆ ಏನು ಅಂತಂದರೆ, ಹೃಷಿಕೇಶನಿಗೆ ಯಾಕೆ ಇದನ್ನು ಕೇಳಿದರು? ಅದಕ್ಕೆ ಉತ್ತರ ಹೇಳ್ತಾ ಇದ್ದಾರೆ. ಆಶೆ, ದುರಾಶೆ, ವಿಷಯಾಸಕ್ತಿ, ಕಾಮ ಇವೆಲ್ಲ ಮನೋಧರ್ಮಗಳು. 11ನೇ ಇಂದ್ರಿಯವಾದ ಈ ಮನಸ್ಸು ಉಳಿದ 10 ಇಂದ್ರಿಯಗಳನ್ನು ವಿಷಯದ ಕಡೆಗೆ ಹರಿಸಿ ನಮ್ಮನ್ನು ಅಡ್ಡದಾರಿಗೆ ಎಳ್ಕೊಂಡು ಹೋಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಬೇಡ್ಕೋತಾ ಇದ್ದಾರೆ. ಹೃಷಿಕ ಎಂದರೆ ಮನಸ್ಸು ಮೊದಲಾದ 11 ಇಂದ್ರಿಯಗಳನ್ನು ನೇಮಿಯಿಸುವಂಥ, ಅವನ ನಿಯಮನ ಮಾಡುವಂತಹ ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ ಹೃಷಿಕೇಶ, ನನ್ನನ್ನು ಆ ಕಡೆ ಹೋಗದಂತೆ ಮಾಡಪ್ಪ. ಮಾಡಿ ಯಾವಾಗಲೂ ನನ್ನ ಮನಸ್ಸು ನಿನ್ನ ಕಡೆಗೆ ಇರುವಂತೆ ಮಾಡಪ್ಪ, ನನ್ನ ಮನಸ್ಸು ಧರ್ಮ ಮಾರ್ಗದಲ್ಲಿ ಇರುವಂತೆ ಮಾಡಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ವರಾಹ ಪುರಾಣದಲ್ಲಿ ವರಾಹದೇವರು ಭೂದೇವಿಗೆ ಹೇಳ್ತಾರೆ, ನಾನೇ ಇಂದ್ರಿಯಗಳನ್ನು ನಿಯಮನ ಮಾಡಿ ಜಿಜ್ಞಾಸುಗಳನ್ನು ಒಳ್ಳೆ ದಾರಿಗೆ ತರುತ್ತೇನೆ. ಆದ್ದರಿಂದ ಜ್ಞಾನಿಗಳು ನನ್ನನ್ನು ಹೃಷಿಕೇಶ ಎಂದು ಕರೆದಿದ್ದಾರೆ. ಆ ಶ್ಲೋಕ ಹೀಗಿದೆ: ಹೃಷಿಕಾಣಿ ನಿಯಮ್ಯಾಹಂ ಯತಃ ಪ್ರತ್ಯಕ್ಷತಾಂ ಗತಃ ಹೃಷಿಕೇಶ ಇತಿ ಖ್ಯಾತೋ ನಾಮ್ನಾಂ ತತ್ರೈವ ಸಂಸ್ಥಿತಿ. ನೋಡಿ ಎಷ್ಟು ಸುಂದರ ಹೇಳ್ತಾರೆ. ಇಂದ್ರಿಯಗಳನ್ನು ನಾನೇ ನಿಯಮನ ಮಾಡ್ತೇನೆ. ನಿಯಮನ ಮಾಡಿ ಭಗವಂತನ ಭಕ್ತರಿಗೆ, ಜಿಜ್ಞಾಸುಗಳಿಗೆ ಒಳ್ಳೆ ದಾರಿಗೆ ತರ್ತೇನೆ. ಆದ್ದರಿಂದ ಋಷಿಕೇಶನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಗೋವಿಂದದಾಸರು ಹೃಷಿಕೇಶನೇ ಶ್ರೀಹರಿಯ, ಹೃಷಿಕೇಶನೇ ಪರಮಾತ್ಮ ಶ್ರೀಹರಿ, ಅವನೇ 10 ಅವತಾರ ತೆಗೆದುಕೊಂಡವನು ಎಂದು ವರ್ಣಿಸಿದ್ದಾರೆ. ಶ್ರೀ ವಿಠಲ ಹೃಷಿಕೇಶನೇ ನತಜನ ಪೋಷ ವಾಸುಕೀಶಯನ ವಾಸವಾನುತರಜಿತೇಶ ನಮಿತ ಪದ ಕ್ಲೇಶಹರಣ ಜಗದೀಶ ಜನಾರ್ದನ. ಶ್ರೀ ವಿಠಲ ನೀರೊಳಳಿದು ಇಳಿದು ಮತ್ಸ್ಯಾವತಾರದಿಂದಲಿ ನಲಿದು ಘೋರತಮನ ಗೆಲಿದು ಚಾರುವೇದವ ತಂದೆತಿ ಧೀರ ಕಮಠನಾಗಿ ಕೇಸರಿಯಾಕಾರವನೇ ತಾಳೆ ಸಾರಿ ಕಂಬದಿ ಮೈದೋರುತ ತರಳೆಗೆ ಧೀರನ ಸೀಳಿದೆ ಮೃಗೇಶನೇ. ಬಲಿಯೊಳಗೆ ದಾನವ ಬೇಡಿ ನೆಲವ ಈರಡಿ ಮಾಡಿ ಛಲದಿ ಬಂಧಿಸಿ ಬಲಿಯ ತಲೆಯ ಮೆಟ್ಟಿದೆ ವಾಮನ ಭಾರ್ಗವ ರಾಮ ಧರಣಿ ಜಗೆ ಒಲಿದವನೇ ರಘುರಾಮ. ಕೊಳಲ ನುಡಿಸಿ ಗೋವುಗಳೊಳಾಡಿ ನಳಿನ ನಯನನೇ ಶ್ರೀಕೃಷ್ಣ ಮುರಾಂತಕ. ತ್ರಿಪುರನ ಸತಿಯರ ಮತವ ಪರಿಹರಿಸಿ, ತ್ರಿಪುರರ ಸತಿಯರ ವ್ರತವ ಪರಿಹರಿಸಿ ಕಪಟ ಮೋಹನ ರೂಪ ನಿಪುಣ ಬೌದ್ಧಾವತಾರ ಕಪಟದಿ ಹಯವೇರಿ ಬಂಧ ನಿಪುಣ ಕಲ್ಕ್ಯಾವತಾರೆ ಗುಪಿತದಿ ಸರ್ವವ್ಯಾಪಕ ನೆನೆಸಿದೆ ಕಪಟ ನಾಟಕ ಗೋವಿಂದ ಗೋವಿಂದದಾಸರ ಪ್ರಿಯ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಪರಮಾತ್ಮ ನೀನೆಂಥವನಪ್ಪ, ಭಕ್ತರ ಸ್ವಾಮಿಯಾಗಿರುವಂತಹ, ಸಜ್ಜನನ ಪೋಷಕನಾಗಿರುವಂತಹ ಪರಮಾತ್ಮ, ನಿನ್ನ ಪಾದಕಮಲಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ ಪರಮಾತ್ಮ. ನೀನೇ ಜಗದೀಶನಾಗಿ ಜಗತ್ತಿಗೆ ಸ್ವಾಮಿಯಾಗಿದ್ದೆ, ಭಕ್ತರನ್ನು ಯಾವಾಗಲೂ ರಕ್ಷಣೆ ಮಾಡ್ತಾ ಇದ್ದಿ, ಭಕ್ತರ ಪಾಪಗಳನ್ನು ದೂರ ಮಾಡಿ ಅವರನ್ನು ರಕ್ಷಣೆ ಮಾಡ್ತೀಯಪ್ಪ. ನೀನೇ ಮತ್ಸ್ಯಾವತಾರದಿಂದ ನೀರೊಳಗೆ ಇಳಿದು ಮತ್ಸ್ಯಾವತಾರನಾದ, ಆಮೇಲೆ ಹಯಗ್ರೀವನಾಗಿ ಘೋರತಮನ ಭೀಕರನಾಗಿರುವಂಥ ಹಯಗ್ರೀವ ದೈತ್ಯನನ್ನು ಗೆಲ್ಲಿದವನು. ಚಾರು ವೇದವ ತಂದೆಯಪ್ಪ, ಕೂರ್ಮನಾಗಿ ಚಾರು ವೇದಗಳನ್ನು ತಂದೆ. ಆಮೇಲೆ ಹೇಳ್ತಾ ಇದ್ದಾರೆ, ಕಮಠನಾಗಿ ಚಾರು ವೇದಗಳನ್ನು ತಂದವನು ನೀನೆ. ಕೇಸರಿಯಾಕಾರವ ತಾಳಿ ಕಂಬದೇ ಬಂದು ನರಸಿಂಹಾವತಾರನಾಗಿ ಕಂಬದಿಂದ ಬಂದು ಆ ಧೂಳ ದೈತ್ಯನನ್ನು ಹಿರಣ್ಯಕಶಿಪುವನ್ನು ಕೊಂದು ತರಳ ಪ್ರಹ್ಲಾದನನ್ನು ರಕ್ಷಣೆ ಮಾಡಿದಂತಹ ಪರಮಾತ್ಮ ಕಂಬದಿಂದ ಮೈದೋರುತ್ತ ಸರ್ವತ್ರ ವ್ಯಾಪ್ತನಾಗಿದ್ದೇನೆ ಅಂದಾಗ ನಿಮ್ಮ ಎಲ್ಲಿದ್ದಾನೋ ನಿನ್ನನ್ನು ರಕ್ಷಣೆ ಮಾಡುವಂತ ಕೇಳಿದಾಗ ಸರ್ವತ್ರದಲ್ಲಿದ್ದಾನಪ್ಪ ಅಂತ ಹೇಳ್ತಾನೆ ಪ್ರಹ್ಲಾದ. ಆ ಕಂಬದಲ್ಲಿದ್ದಾನೆ ಇದ್ದಾನೆ ಅಂತ ಹೇಳ್ತಾನೆ. ಅವನ ಮಾತನ್ನು ಸತ್ಯ ಮಾಡುವುದಕ್ಕೋಸ್ಕರ ಪರಮಾತ್ಮ ಕಂಬದಿಂದ ಬಂದು ಆ ಭಕ್ತನಾಗಿರುವಂತಹ ಪ್ರಹ್ಲಾದನಿಗೆ ರಕ್ಷಣೆ ಮಾಡ್ತಾನೆ ಪರಮಾತ್ಮ. ಆಮೇಲೆ ಬಲಿಗೆ ದಾನವನ್ನು ಬೇಡಿ ಮೂರು ಪಾದ ಭೂಮಿಯ ದಾನವನ್ನು ಬೇಡ್ತಾನೆ. ದಾನವನ್ನು ಬೇಡಿದಾಗ ಒಂದು ಪಾದದಿಂದ ಭೂಮಿಯನ್ನು, ಎರಡನೇ ಪಾದದಿಂದ ಮೇಲ್ಲೋಕವನ್ನು ತೆಗೆದುಕೊಂಡು ಮೂರನೇ ಪಾದ ಎಲ್ಲಿ ಎಲ್ಲಿ ಅಂತ ಕೇಳಿದಾಗ ವಾಮನ ಏನು ವಾಮನಿಗೆ ಹೇಳ್ತಾನೆ, ಬಲಿ ನನ್ನ ತಲೆ ಮೇಲೆ ಕೈ ಇಡು ಅಂತ ಹೇಳ್ತಾನೆ. ಅವನನ್ನು ಪಾತಾಳಕ್ಕೆ ತರ್ತಾನೆ. ಭಾರ್ಗವರಾಮ ಅಂತ ಹೇಳ್ತಾರೆ. ಪರಾಕ್ರಮಿಯಾಗಿರುವಂತಹ ಪರಶುರಾಮನೇ ನೀನೇ ಆಗಿದ್ದೀಯಪ್ಪ. ಧರಣಿ ಜೆಗೆ ಗೆಲಿದನೇ ರಘುರಾಮ, ಭೂಮಿಯನ್ನು ಗೆದ್ದಂತಹ ಹೇ ರಘುರಾಮ, ರಾವಣನನ್ನು ಸೋಲಿಸಿ ಭೂಮಿಯನ್ನು ಗೆದ್ದಂತಹ ಹೇ ರಘುರಾಮ, ನಿನಗೆ ನಮಸ್ಕಾರ ಮಾಡ್ತೇನೆ ಪರಮಾತ್ಮ. ಕೊಳಲ ನುಡಿಸಿ ಗೋವುಗಳೊಡನಾಡಿ ನಳಿನ ನಯನ ಶ್ರೀಕೃಷ್ಣ ಮುರಾಂತಕ ಅಂತ ಹೇಳ್ತಾರೆ. ನೋಡ್ರಿ, ಪುಟ್ಟ ಬಾಲಕನಾಗಿ ಗೋವುಗಳ ಜೊತೆಗೆ ಗೋವುಗಳನ್ನ ಕಾಯ್ತೇನೆ ಅಂತ ಹೇಳಿ ಗೋವುಗಳ ಜೊತೆಗೆ ಆಟ ಆಡಿ ಎಲ್ಲ ಬಾಲಕರಿಗೂ ಸಂತೋಷಪಡಿಸಿದ್ದಾನೆ, ಆ ಗೋವುಗಳಿಗೂ ಸಂತೋಷಪಡಿಸಿದ್ದಾನೆ. ಆ ಕೊಳಲ ಆಟವನ್ನು ಕೇಳಿ ಗೋವುಗಳು ಸಂತೋಷದಿಂದ ಇದ್ದು ಆ ಬಾಲಕರು ಸಂತೋಷದಿಂದ ಕೂಡಿದ್ದಾರೆ. ನಳಿನ ನಯನ ಅಂತ ಇದೆ. ಕಮಲದಂತಹ ಕಣ್ಣುಳ್ಳಂತಹ ಈ ಪರಮಾತ್ಮ, ಪರಮಾತ್ಮನ ಕಣ್ಣನ್ನು ವರ್ಣಿಸಿದಾಗ ತಿಳ್ಕೊಳ್ರಿ, ಕರುಣಾ ಸಮುದ್ರನಾಗಿರುವಂತಹ ಹೇ ಪರಮಾತ್ಮ, ನಮ್ಮ ಮೇಲೆ ಕೃಪೆ ಮಾಡಿ ನೋಡಪ್ಪ. ಶ್ರೀಕೃಷ್ಣ, ಲಕ್ಷ್ಮೀಪತಿಯಾಗಿರುವಂಥ ಹೇ ಪರಮಾತ್ಮ, ಮುರಾಂತಕ ನೀನು ಮುರ ಎಂಬ ದೈತ್ಯನನ್ನು ಕೊಂದು ಗೋಕುಲದಲ್ಲಿ ಎಲ್ಲರನ್ನ ರಕ್ಷಣೆ ಮಾಡಿದಂಥವನು ಪರಮಾತ್ಮ. ಆದ್ದರಿಂದ ಇಲ್ಲಿ ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ತ್ರಿಪುರನ ಸತಿಯರ ವ್ರತವನ್ನು ಪರಿಹರಿಸಿ ಕಪಟ ಮೋಹದಿಂದ ಮೋಹನ ರೂಪ ಮಾಡಿ ಬೌದ್ಧಾವತಾರದಿಂದ ಪರಮಾತ್ಮ ಕಪಟದಿಂದ ಅವನಿಗೆ ಮಾಡಿದ. ಎಷ್ಟು ರೀತಿಯಿಂದ ಭಕ್ತರನ್ನು ರಕ್ಷಿಸುವುದಕ್ಕೋಸ್ಕರ ಪರಮಾತ್ಮ ಎಷ್ಟು ಅವತಾರಗಳನ್ನು ತೆಗೆದುಕೊಳ್ತಾ ಇದ್ದಾನೆ. ಹಯವನೇರಿ ಬಂದ ನಿಪುಣ ಕಲ್ಕ್ಯಾವತಾರಿ ಅಂತ ಇದ್ದಾರೆ. ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮ, ಕಪಟ ನಾಟಕಧಾರಿಯಾಗಿರುವಂತಹ ಪರಮಾತ್ಮ ಕಲ್ಕಿಯ ಅವತಾರದಿಂದ ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ಕಲಿಯುಗದ ಕೊನೆಯಲ್ಲಿ ಪರಮಾತ್ಮ ಹೀಗೆ ಅವತಾರ ಮಾಡ್ತಾನೆ. ಸರ್ವತ್ರ ವ್ಯಾಪ್ತನಾಗಿ ಅದೃಶ್ಯನಾಗಿ ಕಪಟ ನಾಟಕ ಸೂತ್ರಿಯಾಗಿರುವಂತಹ ಪರಮಾತ್ಮ, ಇಂತಹ ಹೃಷಿಕೇಶ ನನ್ನ ಮೇಲೆ ಅನುಗ್ರಹ ಮಾಡಪ್ಪ. ನಾನೇನು ಮಾಡ್ತೇನೆ, ಹೊಟ್ಟೆಗೋಸ್ಕರ, ಹೊಟ್ಟೆ ತುಂಬುವಕ್ಕೋಸ್ಕರ ಅನೇಕ ಸುಳ್ಳು ಮಾತುಗಳಾಡ್ತೇನೆ, ವಿಷಯ ಸುಖಕ್ಕೋಸ್ಕರ ಸುಳ್ಳು ಮಾತಾಡ್ತೇನೆ, ಸುಳ್ಳು ಮಾತಾಡಿ ನರಕದಲ್ಲೇ ಬೀಳ್ತೇನೆ. ಆದ್ದರಿಂದ ನಿನಗೆ ಪರಮಾತ್ಮ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಹೇ ಪರಮಾತ್ಮ, ಆ ಸುಳ್ಳಿನಿಂದ ನನ್ನನ್ನು ದೂರ ಮಾಡಪ್ಪ, ದೂರ ಮಾಡಿ ನಿನ್ನ ಅನುಗ್ರಹ ಆಗುವಂತೆ ಮಾಡು ಪರಮಾತ್ಮ ಅಂತ ಹೇಳಿ ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಸರ್ವತ್ರ ವ್ಯಾಪ್ತನಾಗಿರುವಂತಹ ಸರ್ವ ಭಕ್ತರಿಗೆ ಸ್ವಾಮಿಯಾಗಿರುವಂತಹ ಕಪಟ ನಾಟಕ ಸೂತ್ರಧಾರಿಯಾಗಿರುವಂತಹ ಹೇ ಋಷಿಕೇಶ, ನನಗೆ ನೀ ಅತ್ಯಂತ ಪ್ರಿಯನಾಗಿದ್ದಿ ಪರಮಾತ್ಮ, ನಾನು ನಿನ್ನ ದಾಸನಾಗಿದ್ದೇನೆ, ನನ್ನ ಮೇಲೆ ಅನುಗ್ರಹ ಮಾಡಿ ನನ್ನನ್ನು ಉದ್ಧಾರ ಮಾಡು ಅಂತ ಹೇಳ್ತಾ ಇದ್ದಾರೆ. ಈ ಹೃಷಿಕೇಶ ಹೇಗಿದ್ದಾನೆ ಅಂತಂದರೆ, ಬಲಗೈ ಮೇಲೆ ಚಕ್ರ, ಎಡಗೈ ಮೇಲೆ ಪದ್ಮ, ಎಡಗೈ ಕೆಳಗೆ ಶಂಖ, ಬಲಗೈ ಕೆಳಗೆ ಗದೆ ಇದೆ. ಇಂತಹ ಹೃಷಿಕೇಶನನ್ನು ಚಿಂತನೆ ಮಾಡಿರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ ಪರಮಾತ್ಮನಿಗೆ ಬೇಡ್ಕೋತಾ ಇದ್ದಾರೆ.
ಸುಳ್ಳಿನಲ್ಲಿ ನನಗೆ ಹಾಕಬೇಡ. ನಾವೇನು ಮಾಡ್ತೇವೆ ಅಂತಂದರೆ ನಮ್ಮ ಸುಖಕ್ಕೋಸ್ಕರ ಆಡಬಾರದ ಸುಳ್ಳುಗಳನ್ನ ಆಡ್ತೇವೆ. ಅದರಿಂದ ಸುಳ್ಳುಗಳನ್ನ ಆಡಬೇಡ. ಕನ್ನಡದಲ್ಲಿ ಒಂದು ಗಾದೆ, ಸುಳ್ಳಿಗೆ ಸುಖವಿಲ್ಲ, ಸತ್ಯಕ್ಕೆ ಸಾವಿಲ್ಲ. ಸುಳ್ಳಾಡಿದರೆ ಜೀವನದಲ್ಲಿ ಸುಖ ಸಿಗುವುದಿಲ್ಲ. ಯಾರು ನೋಡ್ತಾ ಇಲ್ಲ, ನಾನು ಸುಳ್ಳು ಮಾತಾಡಿದರೆ ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂತಹ ಪರಮಾತ್ಮ ನಮ್ಮ ಎಲ್ಲವನ್ನೂ ನೋಡ್ತಾ ಇದ್ದ. ಮೇಲೊಂದು ಮಾತಾಡಿ ಒಳಗೆ ನೀ ಸುಳ್ಳಿಟ್ಟರೆ ಅದನ್ನು ಅವನಿಗೆ ಗೊತ್ತಾಗ್ತಾ ಇದೆ. ಓಹೋ, ಮೇಲಿಷ್ಟೆಲ್ಲ ನಾಟಕ ಆಡ್ತಾ ಇದ್ದಿ ಮಗನೇ, ಅಲ್ಲಿ ಒಳಗೆ ನೋಡಿ ನಿಂದೇನು ನಡೆದು ಅಂತ. ಆದ್ದರಿಂದ ಆ ಪರಮಾತ್ಮ ಸರ್ವತ್ರ ವ್ಯಾಪ್ತನಾಗಿದ್ದಾನೆ ಅನ್ನುವಂತ ತಿಳ್ಕೊ. ಸರ್ವತ್ರ ವ್ಯಾಪ್ತನಾಗಿದೆ, ನಿನ್ನ ಮನಸ್ಸಿನಲ್ಲಿದ್ದಾನೆ, ನಿನ್ನ ಇಂದ್ರಿಯಗಳಲ್ಲಿದ್ದಾನೆ, ಹೊರಗಿದ್ದಾನೆ, ಒಳಗಿದ್ದಾನೆ, ಸರ್ವತ್ರದಲ್ಲಿದ್ದಾನೆ. ಅದಕ್ಕೋಸ್ಕರ ಹೀಗೆ ಬೇಡ್ಕೋತಾ ಇದ್ದ, ನೀನು ಸರ್ವತ್ರ ವ್ಯಾಪ್ತನಾಗಿದ್ದಿ ಪರಮಾತ್ಮ, ನನ್ನ ಇಂದ್ರಿಯಗಳಲ್ಲೂ ಇದ್ದಿ, ನನ್ನ ಮನಸ್ಸಿನಲ್ಲಿಯೂ ಇದ್ದಿ, ಹೊರಗೂ ಇದ್ದಿ, ಜಗತ್ತಿನ ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದೆ. ಅಂತಹ ಪರಮಾತ್ಮ ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ವಿಷಯದಲ್ಲಿ, ವಿಷಯ ಸುಖದಲ್ಲಿ ಆಸಕ್ತನಾಗಿ ಸುಳ್ಳಾಡ್ತೇನೆ, ಅನೇಕ ಸುಳ್ಳುಗಳಾಡ್ತೇನೆ. ಹೊಟ್ಟೆ ತುಂಬಿಸುವುದಕ್ಕೋಸ್ಕರ ಅನೇಕ ಸುಳ್ಳಾಡ್ತೇನೆ. ಒಂದು ನೆನ್ಪಿಟ್ರೆ, ಸುಳ್ಳಿಗೆ ಎಂದೂ ಸುಖ ಇಲ್ಲವೇ ಇಲ್ಲ. ಆ ಸುಳ್ಳಿನಿಂದ ದುಃಖ ಅನುಭವಿಸ್ತೇನೆ. ಆಮೇಲೆ ಆ ದುಃಖ ಅನುಭವಿಸಿದಾಗ ಅವರಿಗೆ ಇವರಿಗೆ ಬೈಯೋದು, ದೇವ್ರಿಗೆ ಬೈಯೋದು, ಇಷ್ಟು ಮಾಡಿದ್ರು ನಿಮ್ಮ ದೇವ್ರು ಏನು ಮಾಡ್ದ, ಅಷ್ಟು ಮಾಡಿದ್ರು ಏನು ದೇವ್ರು ಬೈಕೋತ್ ಕೂತೆ. ಆದ್ದರಿಂದ ಪರಮಾತ್ಮ ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ಸರ್ವತ್ರ ಸರ್ವಸ್ವಾಮಿಯಾಗಿರುವಂತಹ, ಇಂದ್ರಿಯ ನಿಯಾಮಕನಾಗಿರುವಂತಹ, ಮನೋನಿಯಾಮಕನಾಗಿರುವಂತಹ ಹೇ ಪರಮಾತ್ಮ, ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ. ಈ ಹೊಟ್ಟೆ ತುಂಬಿಸುವುದಕ್ಕೋಸ್ಕರ, ವಿಷಯ ಸುಖಕ್ಕೋಸ್ಕರ ನಾನು ಬಹಳಷ್ಟು ಸುಳ್ಳು ಮಾತಾಡಿ ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ ಪರಮಾತ್ಮ. ಅಂತಹ ಸುಳ್ಳಿಗೆ ನನಗೆ ಹಾಕಬೇಡಪ್ಪ, ನನಗೆ ಉದ್ಧಾರ ಮಾಡು ಪರಮಾತ್ಮ ಅಂತ ಹೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಎಷ್ಟು ಸುಂದರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಾವು ದೇವರ ಹತ್ರ ಹೋಗಿ ಏನು ಬೇಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಇದು ಬೇಡ್ಕೋಬೇಡಿ, ದೇವರಿಗೆ ಇದನ್ನು ಬೇಡ್ಕೊಟ್ಟು.
ನಾವು ಯಾವ ವರ್ಣದಲ್ಲಿದ್ದೇನೆ, ಯಾವ ಆಶ್ರಮದಲ್ಲಿದ್ದೇನೆ, ಆ ವರ್ಣಾಶ್ರಮ ಧರ್ಮಗಳನ್ನು ಪರಮಾತ್ಮ ನಿನ್ನ ಆಜ್ಞೆಯಿಂದ ಮಾಡ್ತಾ ಇದ್ದೇನೆ ಅಂತ ಹೇಳಿ ಪ್ರತಿ ಕ್ಷಣಕ್ಕೆ ಅವನ ನೆನಪಿರಬೇಕು. ಅದಕ್ಕೆ ಹೇಳಿದ್ರು ಪ್ರತಿ ಕ್ಷಣಕ್ಕೆ ನೆನೆ, ಲವಕ್ಕೆ ತುರುಟಿಗೆ ನೆನೆ, ಇರುಳು ಹಗಲು ನೆನೆ ಅಂತ ಹೇಳಿ. ಆ ಪರಮಾತ್ಮನ ಮರೆಯಬೇಡ, ಪ್ರತಿ ಕ್ಷಣಕ್ಕೆ ಅವನು ನೆನಪಿರಬೇಕು. ಕೂತಾಗ ನಿನ್ನ ಅನುಗ್ರಹದಿಂದ ಕೂತಿದ್ದೇನೆ, ನಿಂತಾಗ ನಿನ್ನ ಅನುಗ್ರಹದಿಂದ ನಿಂತಿದ್ದೇನೆ, ನಡೆಯುವಾಗ ನಿನ್ನ ಅನುಗ್ರಹದಿಂದ ನಡೀತಾ ಇದ್ದೇನೆ, ಹೊಟ್ಟೆಗೆ ಆಹಾರ ಸಿಕ್ಕಿದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ತಿಂದ ಅನ್ನ ಜೀರ್ಣ ಆಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಇರಲಿಕ್ಕೆ ಮನೆ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಗಂಡ ಮಕ್ಕಳು ಹೆಂಡತಿ ಮಕ್ಕಳ ಜೊತೆಗೆ ಸುಖವಾಗಿದ್ದೇನೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ಸುಖ ಅನುಭವಿಸ್ಬೇಡ ಅಂತ ಹೇಳಲ್ಲ, ಹರಿ ಕೊಟ್ಟಾಗ ಅನುಭವಿಸುವಂತೆ ಹೇಳ್ತಾರೆ ದಾಸರು. ಪರಮಾತ್ಮ ಕೊಟ್ಟಾಗ ಅನುಭವಿಸು, ಆದರೆ ಪ್ರತಿ ಕ್ಷಣಕ್ಕೆ ಅವನು ನೆನೆಸಿಕೊಂಡು ಅನುಭವಿಸು. ಕಣ್ಣು ಕಾಣಿಸ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಕಿವಿ ಕೇಳಿಸ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಹೊಟ್ಟೆಗೆ ಅನ್ನ ಸಿಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ತಿಂದ ಅನ್ನ ಜೀರ್ಣ ಆಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಕುಟುಂಬದಲ್ಲಿ ಎಲ್ಲರೂ ಸರಿಯಾಗಿದ್ದಾರೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ಅನುಭವಿಸಬೇಡ ಅಂತ ಹೇಳ್ತಾ ಇಲ್ಲ ಪರಮಾತ್ಮ, ಅನುಭವಿಸು, ಆದರೆ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಇರಬೇಕು. ನಾವೇನು ಮಾಡ್ತೇವೆ ಅಂದರೆ ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಇಂದ್ರಿಯ ನಿಯಾಮಕನಾಗಿರುವಂತಹ ಸರ್ವಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ಆ ಹೊಟ್ಟೆಗೋಸ್ಕರ ಒಂದು ಗೇಣು ಬಟ್ಟೆಗಾಗಿ ತುತ್ತು ಹಿಟ್ಟಿಗಾಗಿ ಮಾಡಬಾರದ ಕರ್ಮಗಳನ್ನ ಮಾಡ್ತೇನಪ್ಪ, ಸುಳ್ಳು ಸುಳ್ಳು ಹೇಳ್ತಾ ಇರ್ತೇನೆ. ಆದ್ದರಿಂದ ಸುಳ್ಳಿಗೆ ಹಾಕಿ ನನ್ನನ್ನು ಮತ್ತೆ ಈ ಹೊಲಸು ಸಂಸಾರದಲ್ಲಿ ಹಾಕಬೇಡ ಪರಮಾತ್ಮ, ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ. ಯಾವಾಗಲೂ ನನ್ನ ಇಂದ್ರಿಯಗಳು ನಿನ್ನಲ್ಲೇ ಇರಬೇಕು, ನನ್ನ ಮನಸ್ಸು ನಿನ್ನಲ್ಲೇ ಇರಬೇಕು. ಅದನ್ನೇ ಸರ್ವಸ್ವಾಮಿಯಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಹೇ ಪರಮಾತ್ಮ ಋಷಿಕೇಶ, ನಿನಗೆ ಪ್ರಾರ್ಥನೆ ಮಾಡಿಸ್ಕೋತಾ ಇದ್ದೇನೆ. ದಯವಿಟ್ಟು ನನ್ನನ್ನು ಈ ಸಂಸಾರದಲ್ಲಿ ಮುಳುಗಿಸ್ಬೇಡ ಪರಮಾತ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತೇವೆ. ಆದ್ದರಿಂದ ನಾವು ಭಜನೆ ಮಾಡುವಾಗ ಸರಿಯಾಗಿ ಅರ್ಥವನ್ನು ತಿಳಿದುಕೊಂಡು ಭಕ್ತಿಯಿಂದ ಎದುರಿನಲ್ಲಿ ಪ್ರತ್ಯಕ್ಷ ಪರಮಾತ್ಮ ಇಲ್ಲಿದ್ದಾನೀಗ, ಹಯಗ್ರೀವ ದೇವರೇ ಕೂತಾನೆ. ಈಗ ನನ್ನ ಎದುರಿಗೆ ಹಯಗ್ರೀವ ದೇವರು ಕೂತಿದ್ದಾರೆ. ಆ ಹಯಗ್ರೀವನಿಗೆ ಪ್ರಾರ್ಥನೆ ಮಾಡಿಕೊಡ್ಬೇಕು. ಇಷ್ಟೊತ್ತು ಕೂತು ಹೇಳಿಸಿದವನು ನೀನೇ, ಎಲ್ಲರಲ್ಲಿ ಕೂತು ಕೇಳಿಸುವವನು ನೀನೇ.
ಅಂತಹ ಹೃಷಿಕೇಶ ನಾಮಕ ಪರಮಾತ್ಮ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ. ಮಾನವ ಜನ್ಮ ಬರೋದೇ ಅಪರೂಪ. 84 ಲಕ್ಷ ಯೋನಿ ದಾಟಿ ಬಂದ ಮೇಲೆ ಈ ಮಾನವ ಜನ್ಮ ಬರುತ್ತೆ. ಅಂತಹ ಮಾನವ ಜನ್ಮವನ್ನು ಹಾಳು ಮಾಡಿಕೊಂಡ್ರೆ ಮತ್ತೆ ಆ ಕಡೆ ಹೋದರೆ ಮತ್ತೆ ವಾಪಸ್ ಬರೋಕ್ಕೆ ಭಾಳ ಕಠಿಣ. ಅದಕ್ಕೆ ಹೇಳಿದ್ರು ಮಾನವ ಜನ್ಮ ದೊಡ್ಡದು, ಇದು ಹಾಳು ಮಾಡಿಕೊಳ್ಳಲಿ ಬೇಡಿ, ಇದು ಹಾಳು ಮಾಡಿಕೊಳ್ಳಲಿ ಬೇಡಿ ಹುಚ್ಚಪ್ಪಗಳಿರ ಅಂತ ಹೇಳಿ. ಹುಚ್ಚರಂತೆ ಈ ಮಾನವ ಜನ್ಮವನ್ನು ಹಾಳು ಮಾಡ್ಕೋಬೇಡ್ರಿ. 84 ಲಕ್ಷ ಯೋನಿ ದಾಟಿ ಬಂದೇ ಅದು ತಾನಲ್ಲ, ಅದು ತನ್ನದಲ್ಲ, ಮುಂದೆ ಬಾಹೋದಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಮಾನವ ಜನ್ಮ ಬಂದಾಗ ಪರಮಾತ್ಮ ನಾಲಿಗೆಯನ್ನು ಕೊಟ್ಟಾಗ ಆ ಪರಮಾತ್ಮನ ಸುಳ್ಳಾಡದೆ ಸತ್ಯವನ್ನು ಮಾತನಾಡಿ ಆ ಪರಮಾತ್ಮನ ಮಹಿಮೆಯನ್ನು ಕೊಂಡಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಒಂದೇ ನುಡಿಯಲ್ಲಿ ಋಷಿಕೇಶನಿಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಆದರೆ ಅದನ್ನು ತಿಳಿದುಕೊಂಡು ಆ ರೀತಿಯಾಗಿ ಪ್ರಾರ್ಥನೆ ಮಾಡಿ ಆ ರೀತಿಯಾಗಿ ಜೀವನ ನಡೆದುಕೊಂಡಾಗ ಆ ಪರಮಾತ್ಮನ ಅನುಗ್ರಹ, ಆ ಪರಮಾತ್ಮನ ಅನುಗ್ರಹ ಆಗುತ್ತದೆ. ಇಷ್ಟು ಹೇಳಿ ಇವತ್ತು ಮುಗಿಸ್ತೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರುಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.